ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಒಂದು ಒಳ್ಳೆ ಯೂಸ್ಫುಲ್ ವಿಡಿಯೋ ಅಂತಾನೆ ಹೇಳ್ಬೋದು. ಒಂದು costly blouse alterationಗೆ ಬಂದಿದೆ. ಅದನ್ನ ಯಾವ ರೀತಿ ಆಲ್ಟ್ರೇಷನ್ ಮಾಡ್ತಾ ಇದ್ದೀನಿ, ಏನ್ ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ತುಂಬಾ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಅಷ್ಟೇ ಅಲ್ಲದೆ ಅಮ್ಮನ ಹಳೆ ಸೀರೆ ಮಗಳಿಗೆ ಹೊಸ ಫ್ರಾಕ್ ಚೆನ್ನಾಗಿದೆ ಅಲ್ಲ? ಒಂದು ಲಾಂಗ್ ಫ್ರಾಕ್ನ ಸ್ಟಿಚ್ ಮಾಡ್ಕೊಡಿ ಅಂತ ಹೇಳಿ ಈ ರೀತಿ ಒಂದು ಬಾರ್ಡರ್ ಸ್ಯಾರಿನ ಕೊಟ್ಟಿದ್ದಾರೆ. ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಮತ್ತು ಅವ್ರು ಕಳಿಸಿರುವಂಥ ಫೋಟೋ ಡಿಸೈನು ಅದೇ ರೀತಿ ಬಂದಿದೆಯಾ ಏನು ಅಂತ ನೀವೇ ನೋಡ್ಬಿಟ್ಟು ಹೇಳ್ಬೋದು. ಅವರೇ ಇವಾಗೆಲ್ಲ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಸರ್ಚ್ ಮಾಡಿಕೊಂಡು ಲಾಂಗ್ ಫ್ರಾಕ್ದೆಲ್ಲ ಫೋಟೋಸ್ ಎಲ್ಲ ಕಳಿಸ್ಬಿಡ್ತಾರೆ, ಈ ರೀತಿನೇ ಸ್ಟಿಚ್ ಮಾಡಿಕೊಡಿ ಅಂತ. ಸಿಂಪಲ್ ಡಿಸೈನ್ ಅಷ್ಟೇ, ತುಂಬ ಚೆನ್ನಾಗಿ ಬಂದಿತ್ತು. ಕಲರ್ ಕಾಂಬಿನೇಷನ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಈಗ ಈ ರೀತಿ ನಾನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಕಟಿಂಗು ಸ್ಟಿಚಿಂಗ್ ಎಲ್ಲ ತುಂಬಾನೇ ಈಸಿಯಾಗಿದೆ. ನಾನೇನಿಲ್ಲಿ ಕ ಕಟಿಂಗನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಖಂಡಿತ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಬಾಡಿ ಮೆಜರ್ಮೆಂಟನ್ನು ತಗೊಂಡು ಯಾವ ರೀತಿ ಲಾಂಗ್ ಫ್ರಾಕ್ಗಳಾಗಿರಲಿ, ಗೌನ್ಗಳಾಗಿರಲಿ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಕೂಡ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈಗ ನಾನು ಯಾವ ಥರ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಬಾರ್ಡರ್ ಸೀರೆಗಳನ್ನ ತಗೊಂಡಾಗ ನಮಗೆ ಒನ್ ಸೈಡ್ದು ಬಾರ್ಡರ್ ವೇಸ್ಟ್ ಆಗ್ಬಿಡತ್ತಲ್ವಾ, ಹಾಗಾಗಿ ಅದನ್ನ ಈ ರೀತಿ ನಾವು ಕೆಳಗಡೆಗೆ ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ಅಗಲವಾದ ಬಾರ್ಡರ್ ತರ ಕಾಣಿಸುತ್ತೆ. ಈಗೆಲ್ಲ ದೊಡ್ಡ ಬಾರ್ಡರ್ನೇ ಟ್ರೆಂಡ್ ಅಲ್ವಾ, ಹಾಗಾಗಿ ಒನ್ ಸೈಡ್ ಬಾರ್ಡರ್ನ ವೇಸ್ಟ್ ಮಾಡೋದಕ್ಕಿಂತ ಅದನ್ನ ಕಟ್ ಮಾಡಿ ನಾವು ಕೆಳಗಡೆಗೆ ಅಟ್ಯಾಚ್ ಮಾಡ್ಕೋಬಹುದು. ಮತ್ತು ನಮಗೆ ಲೆಂತ್ ಕೂಡ ಎಕ್ಸ್ಟ್ರಾ ಸಿಗುತ್ತೆ. ಅದ್ರ ಜೊತೆಗೆ ಕೆಳಗಡೆ ಈ ರೀತಿ ಡಬಲ್ ಬಾರ್ಡರ್ ನಾವು ಕೊಡೋದ್ರಿಂದ ಒಂದ್ ರೀತಿ ಸ್ಟಿಫ್ ಆಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಅವ್ರು ಕಳಿಸಿದ ಫೋಟೋ ಡಿಸೈನ್ ಕೂಡ ಇದೇ ರೀತಿ ಇತ್ತು. ಸಿಂಪಲ್ ಡಿಸೈನ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಅರ್ಜೆಂಟಲ್ಲಿ ಸ್ಟಿಚ್ ಮಾಡಿದ್ದು. ಅವರು ನಿನ್ನೆನೆ ಸೀರೆನ ತಂದ್ಕೊಟ್ಟಿದ್ದು, ನಿನ್ನೆ ಈವ್ನಿಂಗ್ ತಂದ್ಕೊಟ್ರು, ಇವತ್ತು ಈವ್ನಿಂಗ್ ಬೇಕು ಅಂತ ಹೇಳಿದ್ರು. ಆ ನಾಳೆ ಶುಕ್ರವಾರ ಕಾಲೇಜಲ್ಲಿ ಏನೋ ಗಣಪತಿ ಕೂರಿಸ್ತಾರೆ, ಹಾಕೊಂಡು ಹೋಗ್ಬೇಕು ಅಂತ ಹೇಳಿ ತಂದ್ಕೊಟ್ಟಿದ್ದು. ಹಾಗಾಗಿ ಇದ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಕ್ಕಾಗ್ಲಿಲ್ಲ. ಇದನ್ನ ನಾನು ವಿಡಿಯೋ ಮಾಡುವಾಗ್ಲೂ ಕೂಡ ಕಸ್ಟಮರ್ ಅಲ್ಲೇ ಕೂತ್ಕೊಂಡಿದ್ರು. ನನಗೆ ಬೇಕು, ಒಂದ್ ಐದ್ ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿ ಅವರನ್ನ ಹಾಗೆ ಕೂರಿಸಿ ನಾನು ಸ್ವಲ್ಪನೇ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿದ್ದು. ಸೆರ್ಗಲ್ಲಿ ಸ್ಲೀವ್ ಮತ್ತೆ ಫ್ರಂಟ್ ಡಿಸೈನ್ ಅನ್ನ ಕೊಟ್ಟಿದ್ದೀನಿ. ಸ್ಲೀವ್ಗೆ ಸ್ಯಾರಿ ಕಲರ್ ಏನಿದೆ ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಪೈಪಿಂಗ್ ಅನ್ನ ಕೊಟ್ಟಿದ್ದೀನಿ. ಮತ್ತೆ ಅವರು ಫ್ರಂಟ್ ಅಲ್ಲಿ ವಿ ಶೇಪ್ ಅಲ್ಲಿ ಸೆರ್ಗಲ್ಲಿ ಡಿಸೈನ್ ಕೊಟ್ಟಿರೋದು. ಮತ್ ನೋಡಿ, ಬಾರ್ಡರ್ನ ಅಟ್ಯಾಚ್ ಮಾಡಿದಾಗ ಈ ರೀತಿ ಕಾಣಿಸ್ತಾ ಇದೆ. ನಾವು ಅಟ್ಯಾಚ್ ಮಾಡಿರೋದು ಕೂಡ ಜಾಸ್ತಿ ಕಾಣಿಸೋದಿಲ್ಲ. ಈ ಒಂದು costly blouse alterationಗೆ ಬಂದಿದೆ. ಈ ಬ್ಲೌಸ್ನ ನಾನೇ ಸ್ಟಿಚ್ ಮಾಡಿದ್ದು, ಆದ್ರೆ ಅವರು ಬೇರೆ ಕಡೆ ವರ್ಕ್ ಮಾಡಿಸಿ ತಂದ್ಕೊಟ್ಟಿದ್ರು. ಈ ರೀತಿ ವರ್ಕ್ ಮಾಡಿಸಿ ತಂದು ಕೊಟ್ಟಾಗ ಅದು ವರ್ಕ್ ಹೇಗಿರುತ್ತೆ, ಫ್ರಂಟ್ ಆಗ್ಲಿ ಬ್ಯಾಕ್ ಆಗ್ಲಿ ಆ ಡೀಪ್ ಏನ್ ಅವ್ರು ವರ್ಕ್ ಮಾಡಿರ್ತಾರೆ ಅದೇ ಡೀಪ್ಗೆನೆ ನಾವು ಸ್ಟಿಚ್ ಮಾಡ್ಬೇಕಾಗತ್ತೆ. ನಿಮ್ಗೆ ಮೆಜರ್ಮೆಂಟ್ ಬ್ಲೌಸ್ ಕೂಡ ನಾನು ಇಟ್ಟು ತೋರಿಸ್ತೀನಿ, ಇದರಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂತ. ಯಾಕಂದ್ರೆ ನಿಮಗೂ ಈ ರೀತಿ ಏನಾದ್ರೂ ಬ್ಲೌಸ್ಗಳು ಏನಾದ್ರೂ ಆಲ್ಟ್ರೇಷನ್ ಬಂದಾಗ ನಿಮಗೊಂದು ಐಡಿಯಾ ಇರುತ್ತೆ ಯಾವ ರೀತಿ ನಾವು ಅದನ್ನ ಸರಿ ಮಾಡ್ಬೋದು ಅಂತ. ಇದು ಹ್ಯಾಂಡ್ ವರ್ಕ್ ಬ್ಲೌಸು. ಈ ವರ್ಕ್ಗೆ ಮಿನಿಮಮ್ ಅಂದ್ರೆ ಮೂರ್ ಸಾವಿರ ರೂಪಾಯಿ ಅಂತೂ ತಗೊಂಡಿರ್ತಾರೆ. ಯಾಕಂದ್ರೆ ಇದು ಮಣಿ ಮತ್ತೆ ಮಿರರ್ ವರ್ಕ್ ಇರುವಂತ ಬ್ಲೌಸ್.
ಸ್ಟಿಚಿಂಗ್ಗೆ ನಾನು ಫೈವ್ ಹಂಡ್ರೆಡ್ ತಗೊಂಡಿದ್ದೀನಿ. ಟೋಟಲ್ ಈ ಬ್ಲೌಸ್ಗೆ ಮೂರುವರೆ ಸಾವಿರ ರೂಪಾಯಿ ಬಿದ್ದಿದೆ. ಇದು ಕಾಸ್ಟ್ಲಿ ಬ್ಲೌಸೇ ಅಲ್ವಾ? ಎಷ್ಟೇ ಎಕ್ಸ್ಪರ್ಟ್ ಟೈಲರ್ಗಳಾದ್ರೂ ಒಂದೊಂದ್ ಸಲ ಈ ರೀತಿ ಮಿಸ್ಟೇಕ್ ಆಗ್ಬಿಡುತ್ತೆ. ಆದ್ರೆ ಇದ್ರದಂತೂ ದೊಡ್ಡ ಇಶ್ಯೂನೇ ಆಗೋಯ್ತು ಅಂತ ಹೇಳ್ಬೋದು. ಯಾಕಂದ್ರೆ ವರ್ಕ್ ಒಂದ್ ಕಡೆ ಮಾಡಿಸಿದ್ದಾರೆ, ಸ್ಟಿಚಿಂಗ್ ಒಂದ್ ಕಡೆ ಮಾಡಿಸಿದ್ದಾರೆ. ಈಗ ಈ ರೀತಿ ಡೀಪ್ ಜಾಸ್ತಿ ಆಗಿದೆ, ಪ್ರಾಬ್ಲಮ್ ಆಗಿದೆ, ನಮ್ಗೆ ಹಾಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿದಾಗ ವರ್ಕ್ ಅವ್ರು ಏನ್ ಮಾಡ್ತಾರೆ, ಯಾರು ಸ್ಟಿಚ್ ಮಾಡಿದಾರೋ ಅವರನ್ನೇ ಬಂದು ಕೇಳೋದು. ಅದೇ ರೀತಿ ಕಸ್ಟಮರ್ ಕೂಡ ನನ್ನನ್ನೇ ಬಂದು ಕೇಳಿದ್ರು. ನನ್ಗೆ ಕಟಿಂಗ್ ಮಾಡುವಾಗ್ಲೂ ಅನ್ನಿಸ್ತು, ಡೀಪ್ ಇಷ್ಟೊಂದು ವೇರಿಯೇಷನ್ ಇದೆಯಲ್ಲ, ಇವ್ರು ಹೇಗೆ ಈ ತರ ಮಾಡ್ಸಿದ್ದಾರೆ ಅಂತ. ಯಾಕಂದ್ರೆ ಈ ಮೆಜರ್ಮೆಂಟ್ ಬ್ಲೌಸ್ನ ನಾನೇ ಸ್ಟಿಚ್ ಮಾಡ್ಕೊಟ್ಟಿರೋದು. ಹಾಗಾಗಿ ಕಸ್ಟಮರ್ನ ನಾನು ನೋಡಿರ್ತೀನಿ ಅಲ್ವಾ, ಅವರು ಬಾಡಿ ಮೆಜರ್ಮೆಂಟ್ ಹೇಗಿರುತ್ತೆ ನನ್ಗೆ ಗೊತ್ತಾಗತ್ತೆ. ನನಗೆ ಇಷ್ಟು ಸಣ್ಣ ಇದ್ದಾರೆ ಮತ್ತೆ ಯಾಕೆ ಇಷ್ಟೊಂದು ಡೀಪ್ ಇಡಿಸ್ಕೊಂಡಿದ್ದಾರೆ ಅಂತ ಹೇಳಿ ನಾನು ಸ್ಟಿಚ್ ಮಾಡಿ ಕೊಟ್ಬಿಟ್ಟೆ. ಆದ್ರೆ ಅವ್ರು ಹಾಕೊಂಡಾಗ ಫ್ರಂಟ್ ಅಲ್ಲಿ ಸಿಕ್ಕಾಪಟ್ಟೆ ಡೀಪ್ ಇತ್ತು, ಮತ್ತೆ ಬ್ಯಾಕ್ ಸೈಡು ನೀವು ನೋಡ್ಬೋದು ಲೆಂತ್ ಕರೆಕ್ಟ್ ಆಗಿದೆ, ಆದ್ರೆ ಡೀಪ್ ಅಂತೂ ಒಂದೂವರೆ ಇಂಚು ಕೆಳಗಡೆ ಇದೆ. ಓಕೆ, ಬ್ಯಾಕ್ ಸೈಡ್ ಏನೋ ಡೀಪ್ ಬೇಕು ಅಂತ ಹೇಳಿ ಇಡಿಸ್ಕೊಂಡಿರ್ತಾರೆ, ಆದ್ರೆ ಫ್ರಂಟ್ ಅಲ್ಲಿ ಇಷ್ಟೊಂದು ವೇರಿಯೇಷನ್ ಇರೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಕೂಡ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ವೇರಿಯೇಷನ್ ಇದೆ ಅಂತ. ಲೆಂತ್ ಕರೆಕ್ಟ್ ಆಗಿದೆ, ಆದ್ರೆ ಡೀಪ್ ಮಾತ್ರ ತುಂಬಾನೇ ಡೌನ್ ಇಟ್ಟಿದ್ದಾರೆ. ಅವರು ತುಂಬಾ ಸಣ್ಣ ಇದ್ದಾರೆ. ಈ ಬಾಡಿ ಮೆ ಚೆಸ್ಟ್ ಮೆಜರ್ಮೆಂಟ್ ಬಂದು ತರ್ಟಿ ಸೈಜ್ ಅಷ್ಟೇನೆ ಇರೋದು. ಅವ್ರಿಗೆ ತರ್ಟಿ ಕೂಡ ಜಾಸ್ತಿ ಆಗುತ್ತೆ, ಸಿಕ್ಕಾಪಟ್ಟೆ ಸಣ್ಣ ಇದ್ದಾರೆ. ಅಂತವ್ರಿಗೆ ಇಷ್ಟೊಂದು ಡೀಪು ತುಂಬಾನೇ ಜಾಸ್ತಿ ಆಯ್ತು. ಕೆಲವು ಸಲ ಏನಾಗುತ್ತೆ, ನಾವು ಬ್ಲೌಸ್ ಒಂದೇ ಮೆಜರ್ಮೆಂಟ್ ಆಗಿರ್ಬಹುದು ಅಥವಾ ಒಂದೇ ಮನೆಯವ್ರದ್ದು ಒಟ್ಟಿಗೆ ಸ್ಯಾರಿಗಳನ್ನ ಕೊಟ್ಟಾಗ ಅಲ್ಲಿ ಮಿಕ್ಸಪ್ ಆಗ್ಬಿಡುತ್ತೆ. ಬೇರೆ ಮೆಜರ್ಮೆಂಟ್ ಬ್ಲೌಸ್ಗೆ ವರ್ಕ್ ಆಗಿರ್ಬೋದು ಅಥವಾ ಸ್ಟಿಚಿಂಗ್ ಆಗಿರ್ಬೋದು, ಈ ರೀತಿ ತುಂಬಾ ಸಲ ಆಗ್ತಾ ಇರುತ್ತೆ. ಆ ರೀತಿ ಏನೋ ಮಿಸ್ಟೇಕ್ ಆಗಿದೆ ಅಂತ ನಾನು ಕೂಡ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಒಂದೇ ಮೆಜರ್ಮೆಂಟ್ ಬ್ಲೌಸ್ದು ಇಷ್ಟೊಂದು ವೇರಿಯೇಷನ್ ಬರೋದಕ್ಕೆ ಸಾಧ್ಯ ಇಲ್ಲ. ಹೆಚ್ಚು ಅಂದ್ರೆ ಒಂದು ಹಾಫ್ ಇಂಚ್ ಅಥವಾ ಒನ್ ಇಂಚು ಬರ್ಬೋದು, ಆದ್ರೆ ಸಿಕ್ಕಾಪಟ್ಟೆ ಎರಡು ಮೂರು ಇಂಚಷ್ಟು ಹೆಚ್ಚು ಕಡಿಮೆ ಬರುತ್ತೆ ಅಂದ್ರೆ ಖಂಡಿತ ಇದು ಮೆಜರ್ಮೆಂಟ್ ಬ್ಲೌಸ್ ಎಕ್ಸ್ಚೇಂಜ್ ಆಗ್ಬಿಟ್ಟಿರುತ್ತೆ. ನಾನು ಕಸ್ಟಮರ್ಗೆ ಅದೇ ರೀತಿ ಹೇಳಿದೆ. ಮತ್ತವರು ವರ್ಕ್ ಮಾಡ್ಕೊಟ್ಟವ್ರನ್ನ ಫೋನ್ ಮಾಡಿ ಕೇಳಿದ್ರೆ ಅವರು ಸ್ಟಿಚಿಂಗ್ ಮಾಡಿರೋರ್ದು ಸರಿ ಇಲ್ಲ, ಅವ್ರದ್ದು ಮಿಸ್ಟೇಕ್ ಅಂತ ಹೇಳಿದ್ರಂತೆ. ಆಮೇಲೆ ನಾನೇ ಅವ್ರ ಹತ್ರ ಫೋನ್ ಮಾಡಿಸ್ಕೊಂಡು ಮಾತಾಡಿ ಹೇಳ್ದೆ ನಾನು, ಈ ರೀತಿ ವರ್ಕ್ ಮಾಡುವಾಗಲೇ ಅದು ಮಿಸ್ಟೇಕ್ ಆಗಿರೋದು, ನೀವು ಏನು ಮೆಜರ್ಮೆಂಟ್ ಕೊಟ್ಟಿರ್ತೀರಾ, ವರ್ಕ್ ಮಾಡಿರ್ತೀರಾ, ಅದ್ರ ಮೆಜರ್ಮೆಂಟ್ ಅಲ್ಲಿ ತಾನೇ ನಾವು ಸ್ಟಿಚ್ ಮಾಡೋದಕ್ಕಾಗತ್ತೆ, ಅದಕ್ಕಿಂತ ಡೀಪ್ ಕಡಿಮೆ ಮಾಡೋದಕ್ಕಾಗತ್ತಾ, ನೀವೇ ಹೇಳಿ ಅಂತೆಲ್ಲ ಮಾತಾಡೋದ್ಮೇಲೆ ಅವ್ರೇನ್ ಹೇಳ್ತಾರೆ, ನೀವು ಆ ರೀತಿ ಇದೆ ಅಂತ ಅನ್ನಿಸ್ದಾಗ ಸ್ಟಿಚ್ ಮಾಡಬಾರ್ದಾಗಿತ್ತು, ಅದನ್ನ ವಾಪಸ್ ಕಳಿಸ್ಬೇಕಾಗಿತ್ತು ಅಂತ ಹೇಳಿದ್ರು. ಆದ್ರೆ ಕಸ್ಟಮರ್ಗೆ ತುಂಬಾ ಅರ್ಜೆಂಟ್ ಇತ್ತು, ಎರಡೇ ದಿನದಲ್ಲಿ ಅವ್ರಿಗೆ ಬ್ಲೌಸ್ ಬೇಕಿತ್ತು. ಹಾಗಾಗಿ ಅವರು ವರ್ಕ್ ಒಂದ್ ಕಡೆ, ಸ್ಟಿಚಿಂಗ್ ಒಂದ್ ಕಡೆ ಈ ರೀತಿ ಮಾಡಿಸಿ ತಂದು ಕೊಟ್ಟಿದ್ರು. ಅದ್ರಲ್ಲಿ ತುಂಬಾ ಗೊತ್ತಿರೋರಾಗಿದ್ರಿಂದ ನಾನು ಸ್ಟಿಚಿಂಗ್ ಮಾಡೋದಕ್ಕೆ ಈಸ್ಕೊಂಡಿದ್ದು. ಇಲ್ಲಿ ನೋಡಿ ಎಷ್ಟು ವೇರಿಯೇಷನ್ ಇದೆ ಅಂತ. ಟೇಪ್ ಇಟ್ಟು ಕೂಡ ನಿಮಗೆ ಮೆಜರ್ಮೆಂಟ್ ಮಾಡಿ ತೋರಿಸ್ತೀನಿ. ಮೂರ್ ಇಂಚಷ್ಟು ಡೌನ್ ಆಗಿದೆ ಫ್ರಂಟ್ ಡೀಪ್. ಇಷ್ಟೊಂದು ಡೀಪ್ ಅಂದ್ರೆ ಮತ್ತೆ ಟೋಟಲ್ ನಾನು ನೆಕ್ ಡೀಪ್ ಅನ್ನ ಮೆಜರ್ಮೆಂಟ್ ಮಾಡಿದಾಗ ಅದು ಹತ್ತು ಇಂಚ್ ಬರ್ತಾ ಇದೆ. ಅಂದ್ರೆ ನಾವು ಬ್ಯಾಕ್ ಡೀಪ್ ಏನ್ ಇಟ್ಕೊಳ್ತೀವಿ ಅದು ಫ್ರಂಟ್ಗೆ ಬಂದಿದೆ. ಫ್ರಂಟ್ ಅಲ್ಲಿ ನಾ ಸಾಮಾನ್ಯವಾಗಿ ಯಾರು ಕೂಡ ಟೆನ್ ಇಂಚ್ ಅಷ್ಟು ಡೀಪ್ ಇಟ್ಕೊಳ್ಳೋದೇ ಇಲ್ಲ. ಹೆಚ್ಚು ಅಂದ್ರೆ ಏಳು, ಏಳುವರೆ, ಅದೇ ತುಂಬಾ ಜಾಸ್ತಿ ಡೀಪ್ ಆಗ್ಬಿಡುತ್ತೆ. ಈ ರೀತಿ ಮಿಸ್ಟೇಕ್ ಆಗ್ಬಿಟ್ಟಿತ್ತು.
ಕೆಲವೊಂದ್ಸಲ ಈ ತರ ಆಗ್ಬಿಡುತ್ತೆ. ಈಗ ಇದನ್ನ ಯಾವ ರೀತಿ ನಾನು ಸರಿ ಮಾಡಿ ಇಟ್ಟಿದ್ದೀನಿ ಅನ್ನೋದನ್ನ ನಿಮಗೆ ತೋರಿಸ್ತೀನಿ ಬನ್ನಿ. ಅವರು ನನಗೆ ಆಲ್ಟ್ರೇಷನ್ ಕೊಟ್ಟು ತುಂಬಾ ದಿನನೇ ಆಗಿದೆ. ಯಾಕಂದ್ರೆ ಈ ಬಟ್ಟೆದು ಸೇಮ್ ಕಲರ್ ಕೂಡ ಪೀಸ್ ನನಗೆ ಸಿಗ್ಬೇಕು. ನಾನು ಅಂಗಡಿಗಳಲ್ಲೂ ಕೂಡ ಸುಮಾ ಸುಮಾರು ನೋಡಿ ವಿಚಾರಿಸ್ಕೊಂಡು ಬಂದೆ, ಆದ್ರೆ ಪರ್ಫೆಕ್ಟ್ ಕಲರ್ ಸಿಗ್ಲಿಲ್ಲ. ಹಾಗಾಗಿ ಒಂದು ರೇಷ್ಮೆ ಬ್ಲೌಸೇನೆ ಸ್ಟಿಚಿಂಗ್ಗೆ ಬಂದಿತ್ತು, ಅದರಲ್ಲಿ ಸ್ವಲ್ಪ ಪೀಸು ಉಳಿದಿದೆ, ನೋಡೋಣ ಅಂತ ಹೇಳಿ ಅದಿದಕ್ಕೆ ಹೆಚ್ಚು ಕಡಿಮೆ ಸ್ವಲ್ಪ ಮ್ಯಾಚ್ ಆಗತ್ತೆ. ಹಾಗಾಗಿ ಅದನ್ನೇ ಇದಕ್ಕೆ ಸ್ವಲ್ಪ ಕೊಟ್ಟು ನಾನೀಗ ಆಲ್ಟ್ರೇಷನ್ ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸೊಬ್ರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗಂತೂ ತುಂಬಾನೇ ಯೂಸ್ಫುಲ್ ಆಗಿರುವಂಥ ಟೈಲರಿಂಗ್ ಟಿಪ್ಸ್ಗಳನ್ನ ಪ್ರತಿ ವಿಡಿಯೋದಲ್ಲೂ ಕೂಡ ಕೊಡ್ತಾ ಇರ್ತೀನಿ. ಆಲ್ಟ್ರೇಷನ್ ಅಂದ್ರೆ ಸುಮ್ಮನೆ ಅಲ್ಲ ಅಲ್ವಾ? ಯಾಕಂದ್ರೆ ಸ್ಟಿಚಿಂಗ್ ಯಾರು ಬೇಕಾದ್ರೂ ಮಾಡ್ತಾರೆ, ಆಲ್ಟ್ರೇಷನ್ನ ಎಲ್ಲರೂ ಮಾಡೋದಿಲ್ಲ. ಎಷ್ಟೋ ಜನ ಬಟ್ಟೆಗಳನ್ನ ಬರೀ ಆಲ್ಟ್ರೇಷನ್ ಮಾಡ್ತಾನೆ ಜೀವನ ಮಾಡೋರಿದ್ದಾರೆ. ಒಂದು ದಿನಕ್ಕೆ ಐನೂರಿಂದ ಸಾವಿರ ರೂಪಾಯಿವರೆಗೂ ಸಂಪಾದನೆ ಮಾಡೋರಿದ್ದಾರೆ. ಅಂಥವ್ರ ಹತ್ರ ನಿಜಕ್ಕೂ ಹೇಳ್ತೀನಿ, ಕೆಲವು ದೊಡ್ಡ ದೊಡ್ಡ ಏರಿಯಾಗಳಲ್ಲಿ ವಾರಕ್ಕೆ ಒಂದು ದಿನ ಮಾತ್ರ ಮಿಷಿನ್ ಇಟ್ಕೊಂಡು ಆಲ್ಟ್ರೇಷನ್ನ ಮಾಡ್ಕೊಡ್ತಾರೆ. ಅಂಥವ್ರ ಹತ್ರ ಲೈನ್ ನಿಂತ್ಕೊಂಡಿರ್ತಾರೆ, ಕ್ಯೂ ನಿಂತಿರ್ತಾರೆ ಜನಗಳು. ನೀವು ಕೂಡ ಎಷ್ಟೋ ಕಡೆ ನೋಡಿರ್ತೀರಾ ಅನ್ಕೊಂಡಿದ್ದೀನಿ. ಹಾಗಾಗಿ ಇದು ಒಂದು ಯೂಸ್ಫುಲ್ ಟಿಪ್ಸ್ ಆಗುತ್ತೆ ನಿಮಗೆ, ಒಂದು ಇನ್ಫಾರ್ಮೇಶನ್ ಸಿಗುತ್ತೆ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈಗ ನಾನಿಲ್ಲಿ ಸಿಲ್ಕ್ ಬಟ್ಟೆನೆ ತಗೊಂಡಿದ್ದೀನಿ, ಯಾಕಂದ್ರೆ ಅದು ಕೂಡ ರೇಷ್ಮೆ ಬ್ಲೌಸೇ ಆಗಿರೋದ್ರಿಂದ ಬೇರೆ ಪೀಸ್ಗಳನ್ನ ಕೊಟ್ಟು ನಾವು ಜಾಯಿನ್ ಮಾಡೋದಕ್ಕೆ, ಆಲ್ಟ್ರೇಷನ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಒಂದು ಪೀಸ್ ಅದಕ್ಕೆ ಹೆಚ್ಚು ಕಡಿಮೆ ಒಂದು ಪಾಯಿಂಟ್ ಅಷ್ಟು ಸ್ವಲ್ಪ ಡಾರ್ಕ್ ಆಗಿದೆ ಅಷ್ಟೇನೆ, ಆದ್ರೆ ಹಾಕೋಬಹುದು, ಸ್ಟಿಚ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ. ಈಗ ಇದಕ್ಕೆ ನೆಕ್ ಅವ್ರಿಗೆ ಎಷ್ಟು ಡೀಪ್ ಬೇಕೋ ಅಷ್ಟನ್ನ ಮಾರ್ಕ್ ಮಾಡ್ಕೊಂಡು ಲೈನಿಂಗ್ ಪೀಸ್ ಅನ್ನ ಕೊಟ್ಟು ತಿರ್ಗ ಹಾಗೆ ಸ್ಟಿಚ್ ಮಾಡಿ ತಿರುಗಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಮತ್ತೆ ನೆಕ್ ಪೀಸ್ ಕೊಡೋದು, ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಕೊಡೋದು ಆ ಥರದ್ದೆಲ್ಲ ಏನೂ ಇಲ್ಲ. ತುಂಬಾ ಈಸಿಯಾಗಿ ಆಲ್ಟ್ರೇಷನ್ ಅನ್ನ ಮಾಡ್ತಾ ಇದ್ದೀನಿ. ಮತ್ತು ನಾನು ಅವ್ರಿಗೂ ಕೂಡ ಎಕ್ಸ್ಪ್ಲೈನ್ ಮಾಡಿದೆ, ಇದು ಈ ರೀತಿ ಮಾಡಿದ್ರೆ ಮಾಡಬಹುದಷ್ಟೇ, ಇದು ಬಿಟ್ಟು ಬೇರೆ ಇನ್ಯಾವುದೇ ರೀತಿನಲ್ಲೂ ಈ ಬ್ಲೌಸ್ನ ಸರಿ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ದೀನಿ. ಅವರು ಕೂಡ ಆಯ್ತು ಮಾಡ್ಕೊಡಿ, ತುಂಬಾ ಕಾಸ್ಟ್ಲಿ ಸೀರೆ, ಸದ್ಯ ಏನೋ ಒಂದ್ ಮಾಡಿ ಒಂದ್ ನಾಲ್ಕೈದು ಸಲ ಹಾಕೊಳ್ಳೋ ತರ ಆದ್ರೆ ಸಾಕು ಅಂತ ಹೇಳಿ ಪಾಪ ಮಾಡಿಸ್ಕೊಳ್ತಾ ಇದ್ದಾರೆ. ಈಗ ನೋಡಿ, ಎರಡೂ ಪೀಸನ್ನು ಕೂಡ ಸಮವಾಗೇನೆ ನಾನು ನೆಕ್ ರೌಂಡ್ ಶೇಪನ್ನ ಕಟ್ ಮಾಡಿಕೊಂಡು ಅದಕ್ಕೆ ಲೈನಿಂಗ್ ಪೀಸ್ ಅಟ್ಯಾಚ್ ಮಾಡಿ ಸ್ಟಿಚ್ ಹಾಕೊಂಡು ತಿರುಗಿಸ್ಕೊಳ್ತಾ ಇದ್ದೀನಿ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೂ ಕೂಡ ಅಷ್ಟೇ, ಆ ಸೈಡನ್ನು ಸ್ಟಿಚ್ ಮಾಡಿ ತಿರುಗಿಸಿ ಕಿನಾರಿ ಹಾಕೊಂಡ್ಬಿಡ್ತೀನಿ. ಯಾಕಂದ್ರೆ ಸಪ್ರೇಟ್ ಆಗಿ ಇದಕ್ಕೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎಲ್ಲ ಅಟ್ಯಾಚ್ ಮಾಡೋದಕ್ಕೆ ಆಗೋದಿಲ್ಲ, ಅದು ನೀಟಾಗಿ ಕೂತ್ಕೊಳ್ಳೋದು ಇಲ್ಲ. ಅದಕ್ಕೋಸ್ಕರ ಈ ರೀತಿ ನಾನು ಮಾಡ್ಕೋತಾ ಇದ್ದೀನಿ. ಈಗ ಸ್ಟಿಚ್ ಹಾಕಿದಾಯ್ತು. ಈಗ ಅದ್ರ ಮೇಲೆ ಕಿನಾರಿ ಹಾಕೊಳ್ತೀನಿ. ಎರಡೂ ಪೀಸ್ ಕೂಡ ಒಂದೇ ರೀತಿನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಎರಡನೇ ರೀತಿ ಸ್ಟಿಚ್ ಮಾಡಿಕೊಂಡು ನ್ಯಾಚ್ ಹೊಡೆದು ತಿರುಗಿಸಿ ಕಿನಾರಿ ಹಾಕೊಂಡಾದ್ಮೇಲೆ ನೆಕ್ ಶೇಪ್ ಸೇಮ್ ಬಂದಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ತೀನಿ. ನೋಡಿ, ನಿಮಗೂ ಕೂಡ ನೀಟಾಗೆ ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ. ನೆಕ್ ಶೇಪ್ ರೌಂಡ್ ಶೇಪ್ ತುಂಬಾ ನೀಟಾಗಿ ಬಂದಿದೆ. ಈಗ ಇದ್ರ ಮೇಲೆ ಈ ರೀತಿ ಇಟ್ಟು ನೋಡ್ಕೊಳ್ತಾ ಇದ್ದೀನಿ. ಅವರ ಮೆಜರ್ಮೆಂಟ್ ಬ್ಲೌಸ್ಗೂ ಮತ್ತೆ ಈ ಒಂದು ಸ್ಟಿಚಿಂಗ್ ಆಗಿರುವಂಥ ಬ್ಲೌಸ್ಗೂ ಕಡಿಮೆ ಅಂದ್ರೂ ಮೂರು ಇಂಚಷ್ಟು ವೇರಿಯೇಷನ್ ಇದೆ. ಆದರೆ ಅಷ್ಟು ಕವರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಸ್ಯಾರಿ ಉಟ್ಕೊಂಡಾಗ ನಾವೇನಿಲ್ಲಿ ಪ್ಯಾಚ್ ಪೀಸನ್ನು ಕೊಟ್ಟಿರ್ತೀವಿ, ಅದು ಕಾಣಿಸ್ಬಿಡತ್ತೆ. ಅದು ಕಾಣಿಸ್ದೇ ಇರೋ ರೀತಿ ಅವ್ರಿಗೆ ಡೀಪ್ ಕವರ್ ಆಗೋ ರೀತಿ ನಾವಿಲ್ಲಿ ಪೀಸನ್ನು ಕೊಡಬೇಕು. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಡಬಲ್ ಪಟ್ಟಿ ನಾನಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಟು ತಗೊಂಡಿದ್ದೀನಿ. ಆಮೇಲೆ ಹಿಂದ್ಗಡೆಯಿಂದ ನಾನು ಅದನ್ನ ಕವರ್ ಮಾಡ್ಕೊಳ್ತೀನಿ. ಈಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಪೀಸ್ ಅವರು ಸೀರೆ ಉಟ್ಕೊಂಡ್ರು ಕೂಡ ಕಾಣಿಸ್ದೇ ಇರೋ ಥರ ನಾವೇನು ಪ್ಯಾಚ್ ಪೀಸನ್ನು ಕೊಡ್ತಾ ಇದ್ದೀವಿ ಅದನ್ನ ಇಟ್ಟು ನೋಡಿ ಈ ರೀತಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಡ್ಜಸ್ಸಲ್ಲೇನೆ ಸ್ಟಿಚ್ ಹಾಕೋಬೇಕು. ಒಂದೂವರೆ ಇಂಚಷ್ಟು ಮೇಲ್ಗಡೆ ನಾನು ಪೀಸನ್ನು ಕೊಟ್ಟಿದ್ದೀನಿ. ಒಂದು ಸೈಡ್ ಈಗ ನಾನು ಸ್ಟಿಚ್ ಮಾಡಾಯಿತು. ಈಗ ಇನ್ನೊಂದು ಸೈಡ್ ಸ್ಟಿಚ್ ಮಾಡಬೇಕು. ಈ ಸೈಡಲ್ಲಿ ಉಕ್ಸಿದೆ ಅಲ್ಲ, ಅದಕ್ಕೆ ಈ ಉಕ್ಸನ್ನು ತೆಗಿತಾ ಇದ್ದೀನಿ. ಫೈನಲಿ ಬ್ಲೌಸ್ ಅಂತೂ ಒಂದು ಹಂತಕ್ಕೆ ರೆಡಿ ಆಗಿದೆ. ಹಾಕೋಬೋದು, ನೀಟಾಗೇನೆ ಹಾಕೋಬೋದು. ಯಾವಾಗಲೂ ಅಷ್ಟೇ ನಾವು ಮಾಡೋ ತಪ್ಪು ಒಂದು ಹೊಸದನ್ನ ಕಲಿಯೋದಕ್ಕೆ ದಾರಿ ಆಗತ್ತೆ. ಹಾಗಾಗಿ ಏನಾದರೂ ಈ ರೀತಿ ಆಲ್ಟ್ರೇಷನ್ಗೆ ಬಂದಾಗ ಹೆದರ್ಕೊಳ್ಳೋಕೆ ಹೋಗಬೇಡಿ, ಧೈರ್ಯವಾಗಿ ತಗೊಳ್ಳಿ. ನೀವೇ ಮಿಸ್ಟೇಕ್ ಮಾಡಿರ್ಬೋದು ಅಥವಾ ಬೇರೆಯವರೇ ಮಿಸ್ಟೇಕ್ ಮಾಡಿರ್ಬೋದು. ಬೇರೆಯವ್ರ ಮಿಸ್ಟೇಕ್ ಮಾಡಿದ್ರು ಕೂಡ ಅದ್ ಇದರಿಂದ ನಾವು ಒಂದು ಹೊಸ ಕೆಲಸನ ಕಲ್ತಂಗಾಗತ್ತೆ. ಇದೇ ರೀತಿ ಮುಂದೆ ಇನ್ಯಾವತ್ತಾದ್ರೂ ಪ್ರಾಬ್ಲಮ್ಗಳಾದಾಗ ಅದನ್ನ ನಾವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಆಲ್ಟ್ರೇಷನ್ ಅನ್ನೋದು ಕೂಡ ಒಂದು ದೊಡ್ಡ ಕಲೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ಟಿಚಿಂಗ್ ಯಾರು ಬೇಕಾದ್ರೂ ಮಾಡ್ತಾರೆ, ಆಲ್ಟ್ರೇಷನ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಈಗ ನೀವು ನೋಡ್ತಾ ಇದ್ದೀರಾ, ಒಂದ್ ಸೈಡ್ ನಾನು ಜಾಯಿಂಟ್ ಮಾಡಿ ಆಯ್ತು, ಈಗ ಇನ್ನೊಂದ್ ಸೈಡಲ್ಲಿ ಜಾಯಿಂಟ್ ಮಾಡ್ತಾ ಇದ್ದೀನಿ. ಮತ್ತೆ ಉಕ್ಸ್ ಪಟ್ಟಿ, ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿನೂ ಕೂಡ ಅಷ್ಟೇ ಪೂರ್ತಿಯಾಗಿ ತೆಗೆದು ಜಾಯಿಂಟ್ ಮಾಡ್ಬೋದಾಗಿತ್ತು. ಅಕಸ್ಮಾತ್ ಏನಾದ್ರೂ ಈ ನಾನು ಈ ರೀತಿ ಪ್ಯಾಚ್ ಮಾಡಿರೋದೇನಾದ್ರೂ ಕಸ್ಟಮರ್ಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಮತ್ತೆ ಅದನ್ನ ರಿಮೂವ್ ಮಾಡಿಸ್ತಾರೆ. ಆಗ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎಲ್ಲ ತೆಗಿಬೇಕು. ಮತ್ತೆ ಈಗ ನಾನು ಉಕ್ಸು ಕಾಜಾ ಮಾಡಿದ್ರೆ ಅದು ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿನೇ ನಾನು ಸಪ್ರೇಟ್ ಆಗಿ ಜಾಯಿನ್ ಮಾಡಿರುವಂತದ್ದು. ಈಗ ನಾನು ಇದಕ್ಕೆ ಉಕ್ಸು ಕಾಜಾನು ಮಾಡೋದಿಲ್ಲ, ಅವ್ರನ್ನ ಕರೆದು ತೋರಿಸ್ತೀನಿ, ಇದೇ ರೀತಿ ಬಂದಿದೆ ಓಕೆನಾ ಅಂತ. ಅವ್ರೇನಾದ್ರೂ ಓಕೆ ಪರವಾಗಿಲ್ಲ ಅಂತ ಹೇಳಿದ್ರೆ ಐದ್ ನಿಮಿಷ ಅವ್ರನ್ನ ಅಲ್ಲೇ ಕೂರಿಸ್ಕೊಂಡು ಉಕ್ಸು ಮತ್ತೆ ಕಾಜಾ ಮಾಡಿ ಕೊಟ್ಬಿಡ್ತೀನಿ. ಮತ್ತು ಒಳಗಡೆ ಇರೋ ಕಚ್ಚಾ ಪೀಸನ್ನು ಕೂಡ ಕಟ್ ಮಾಡ್ತೀನಿ. ಈಗ ನೋಡಿ, ಶೋಲ್ಡರು ಕೂಡ ಅಷ್ಟೇ, ಇದು ಈ ರೀತಿ ಸ್ಟಿಚಿಂಗ್ ಆಗ್ಬೇಕಾಗಿತ್ತು. ತುಂಬಾ ಸಣ್ಣ ಇದ್ದಾರೆ ಅಂದ್ರೆ ನಾವ್ ಈ ತರ ಸ್ಟ್ರೈಟ್ ಆಗೇನೆ ತಗೋಬೇಕಾಗತ್ತೆ, ಕ್ರಾಸ್ ಆಗಿ ತಗೋಬಾರ್ದು. ಆದ್ರೆ ಇದರಲ್ಲಿ ಈ ರೀತಿ ಜಾಸ್ತಿ ಮಣಿ ಮತ್ತೆ ಮಿರರ್ ವರ್ಕ್ ಇರೋದ್ರಿಂದ ಶೋಲ್ಡರ್ ಆ ರೀತಿ ಸ್ಟ್ರೈಟ್ ಆಗಿ ಮಾಡಕ್ಕಾಗ್ಲಿಲ್ಲ. ಕಸ್ಟಮರ್ನ ಒಂದ್ಸಲಿ ಬ್ಲೌಸ್ ಹಾಕೊಂಡು ನೋಡಕ್ ಹೇಳ್ತೀನಿ. ಇನ್ನೂ ಏನಾದ್ರೂ ಅವ್ರಿಗೆ ಶೋಲ್ಡರ್ ಡ್ರಾಪ್ ಆಗತ್ತೆ ಅಂದ್ರೆ ಅದನ್ನ ಕೈಯಲ್ಲಿ ಟಾಕ ಹಾಕಿ ಕೊಟ್ಬಿಡ್ತೀನಿ. ಈ ರೀತಿ ಈ ಬ್ಲೌಸ್ ಅನ್ನ ಆಲ್ಟ್ರೇಷನ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ರೀತಿ ಆಲ್ಟ್ರೇಷನ್ ಮಾಡಿದ ತಕ್ಷಣ ನಮ್ಮ ಕೆಲಸ ಮುಗ್ದೋಗಲ್ಲ, ಅವ್ರು ಹಾಕೊಂಡಾಗ ಹೇಗೆ ಕಾಣಿಸ್ಬಹುದು ಅದನ್ನು ಕೂಡ ಚೆಕ್ ಮಾಡ್ಬೇಕಾಗತ್ತೆ. ಮತ್ತೆ ನೋಡಿ, ಈ ಕಚ್ಚಾ ಬಟ್ಟೆ ಎಲ್ಲ ಅಷ್ಟೇ, ಅವ್ರು ಬಂದು ನೋಡಿ ಓಕೆ ಮಾಡಿದ್ಮೇಲೆ ಕಟ್ ಮಾಡ್ತೀನಿ. ಯಾಕಂದ್ರೆ ಮತ್ತೆ ಇನ್ನೇನಾದ್ರೂ ಅವರು ಆಲ್ಟ್ರೇಷನ್ ಹೇಳಿದ್ರೆ ಕಟ್ ಮಾಡಿಬಿಟ್ರೆ ನಮಗೆ ಪೀಸ್ ಇರೋದಿಲ್ಲ. ಹಾಗಾಗಿ ಅವರು ನೋಡಿ ಆದ್ಮೇಲೆ ಕಟ್ ಮಾಡಿ ನಾನು ಉಕ್ಸು ಕಾಜ ಎಲ್ಲ ಮಾಡಿ ಅವ್ರಿಗೆ ಕೊಡ್ತೀನಿ. ಒಳಗಡೆಯಿಂದ ನಾನು ಡಬಲ್ ಪಟ್ಟಿನ ಕೊಟ್ಟಿದ್ದೀನಿ, ಏನು ಕೂಡ ಗೊತ್ತಾಗೋದಿಲ್ಲ.
ಒಟ್ಟಿಗೆ ಜಾಯಿಂಟ್ ಮಾಡಿರೋ ರೀತಿನೇ ಕಾಣಿಸ್ತಾ ಇದೆ. ಅಷ್ಟೇ ಅಲ್ಲದೆ ಈಗ ಅವರು ಸ್ಯಾರಿ ಹಾಕೊಂಡಾಗ, ಅಂದ್ರೆ ಸೆರ್ಗ್ ಹಾಕೊಂಡಾಗ ಹೇಗ್ ಕಾಣಿಸುತ್ತೆ, ಈಗ ನಾನು ಜಾಯಿಂಟ್ ಮಾಡಿರೋಂಥ ಪ್ಯಾಚ್ ಪೀಸ್ ಏನಾದ್ರೂ ತುಂಬಾ ಕಾಣಿಸುತ್ತಾ ಇಲ್ವಾ, ಅದನ್ನು ಕೂಡ ಚೆಕ್ ಮಾಡ್ಲೇಬೇಕು. ಅದಕ್ಕೆ ಈ ರೀತಿ ಒಂದು ಬ್ಲೌಸ್ ಪೀಸನ್ನ ಈ ರೀತಿ ಇಟ್ಟು ನೋಡ್ತಾ ಇದ್ದೀನಿ ನೋಡಿ. ಅವರು ಸೀರೆ ಉಟ್ಕೊಂಡ್ರು ಕೂಡ ಯಾವುದೇ ರೀತಿ ಈ ಪ್ಯಾಚ್ ಪೀಸು ಕಾಣಿಸೋದಿಲ್ಲ. ನಿಮಗೂ ಕೂಡ ಇದರಿಂದ ಒಂದು ಹೊಸ ಕೆಲಸನ ಕಲ್ತಂಗಾಯ್ತು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ತುಂಬಾನೇ ಯೂಸ್ಫುಲ್ ಟಿಪ್ಸ್ ನಿಮಗೆ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನಿಮಗೆ ಏನ್ ಅನ್ನಿಸ್ತು ಅನ್ನೋದನ್ನ ತಪ್ಪದೆ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಈ ರೀತಿಯ ಹೆಚ್ಚು ಹೆಚ್ಚು ಟೈಲರಿಂಗ್ ಟಿಪ್ಸ್ಗಾಗಿ ನನ್ನ ಚಾನಲ್ ಅನ್ನ ವಾಚ್ ಮಾಡ್ತಾ ಇರಿ ಅಂತ ಹೇಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?